ಭಾರತ ವುಮೆನ್ ಕ್ರಿಕೆಟ್ ಹಿಸ್ಟ್ರಿಯಲ್ಲಿ ದೊಡ್ಡ ಮೈಲಿಗಲ್ಲು. ವರ್ಷಗಳ ಕನಸು ನನಸಾಗಿದ್ದು 2025ರಲ್ಲಿ ಸೌತ್ ಆಫ್ರಿಕಾವನ್ನು ಬಗ್ಗು ಬಡಿದ ಭಾರತ. ಇವತ್ತಿನ ಈ ಪರಂ ಸ್ಟೋರೀಸ್ನ ರೋಚಕ ಸುದ್ದಿ ನಿಮಗಾಗಿ. ಯಾರೂ ಊಹಿಸದ ಅದ್ಭುತ ಸಾಧನೆಯನ್ನ ನಮ್ಮ ಇಂಡಿಯನ್ ವುಮೆನ್ಸ್ ಕ್ರಿಕೆಟ್ 2025ರಲ್ಲಿ ಸಾಧಿಸಿದೆ. ಸೆಮಿಫೈನಲ್ ಹಂತದಲ್ಲಿ ಆಸ್ಟ್ರೇಲಿಯಾ ಮತ್ತು ಇಂಡಿಯಾ ವರ್ಸಸ್ ಮುಖಾಮುಖಿಯಾದಾಗ ಯಾರು ಕೂಡ ಊಹಿಸಿರ್ಲಿಲ್ಲ ಆಸ್ಟ್ರೇಲಿಯಾನ ಇಂಡಿಯಾ ಮಣಿಸಿ ಫೈನಲ್ಗೆ ಎಂಟ್ರಿ ಕೊಡ್ತಾರೆ ಅಂತ. ಈಗಾಗಲೇ ಎರಡು ಬಾರಿ ಫೈನಲ್ ತಲುಪಿದಂತ ಟೀಮ್ ಇಂಡಿಯಾ ಕಪ್ಗೆ ಮುತ್ತಿಕ್ಕಲು ವಿಫಲವಾಗಿತ್ತು. 2005ರಲ್ಲಿ ಇದೇ ODI ಫೈನಲ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಟೀಮ್ ಇಂಡಿಯಾ ಸೋತಿತ್ತು. ಪುನಃ 2017ರ ಇಂಗ್ಲೆಂಡ್ ವಿರುದ್ಧದ ಫೈನಲ್ನಲ್ಲಿ ಮತ್ತೆ ಸೋತು ಮನೆ ನಡೆದಿತ್ತು. ನಮ್ಮ ವೀರ ವನಿತೆಯರಿಗೆ ಕಪ್ ಗೆಲ್ಲುವುದು ಒಂದು ದೊಡ್ಡ ಕನಸು ಅಂತಾನೆ ಹೇಳ್ಬೋದು. ಆಸ್ಟ್ರೇಲಿಯಾ ಮತ್ತು ಸೌತ್ ಆಫ್ರಿಕಾದಂತಹ ಘಟಾನುಘಟಿ ತಂಡವನ್ನು ಮಣಿಸೋದಂದ್ರೆ ಟೀಮ್ ಇಂಡಿಯಾಗೆ ಅಷ್ಟು ಈಸಿ ಇರಲಿಲ್ಲ. 2025 ಒಂದು ಅದ್ಭುತ ವರ್ಷ ಅಂತಾನೆ ಹೇಳ್ಬೋದು. ಟೀಮ್ ಇಂಡಿಯಾಗೆ ಒಂದು ಅದೃಷ್ಟದ ವರ ಅಂತಾನೆ ಹೇಳ್ಬೋದು. ಟಾಸ್ ವಿನ್ ಆದಂತ ಸೌತ್ ಆಫ್ರಿಕಾ ಬೌಲಿಂಗ್ ನ ಆಯ್ಕೆ ಮಾಡ್ಕೊಂಡು ಟೀಮ್ ಇಂಡಿಯಾಗೆ ಬ್ಯಾಟಿಂಗ್ ಗೆ ಅಖಾಡಕ್ಕಿಳಿಸುತ್ತೆ. ಮೊದಲೇ ಆಸ್ಟ್ರೇಲಿಯಾ ಮೇಲೆ ವಿನ್ ಆಗಿ ತುಂಬಾ ಕಾನ್ಫಿಡೆಂಟ್ ಇರುವಂತ ನಮ್ಮ ಟೀಮ್ ಇಂಡಿಯಾ, ಸ್ಮೃತಿ ಮಂದಾನ ಮತ್ತು ಶಫಾಲಿ ವರ್ಮಾ ಅವರ ಉತ್ತಮ ಬ್ಯಾಟಿಂಗ್ ನಮ್ಮ ಟೀಮ್ ಇಂಡಿಯಾಗೆ ಒಳ್ಳೆ ಬುನಾದಿನ ಹಾಕೊಡುತ್ತೆ. ಸ್ಮೃತಿ ಮಂದಾನ ಅವರು 45ಕ್ಕೆ ಔಟ್ ಆದ್ರೆ ನಮ್ಮ ಶಫಾಲಿ ವರ್ಮಾ ಅವರ ಅದ್ಭುತ ಬ್ಯಾಟಿಂಗ್ ಇನ್ನಿಂಗ್ಸ್ ನ ತುಂಬಾ ಚೆನ್ನಾಗಿ ಬಿಲ್ಡ್ ಮಾಡುತ್ತೆ. ಡಿ ಶರ್ಮಾರವರ ಅದ್ಭುತ ಬ್ಯಾಟಿಂಗ್, ರಿಷಾ ಘೋಷ್ ಅವರ ಫೈನಲ್ ಟಚ್ ಅಪ್ ನಿಂದ ಟೀಮ್ ಇಂಡಿಯಾ 298 ಮುಟ್ಟುತ್ತೆ. ಮೊದಲ ಇನ್ನಿಂಗ್ಸ್ ಮುಗಿಸಂತ ಟೀಮ್ ಇಂಡಿಯಾ 300 ಗಡಿ ದಾಟೋದ್ರಲ್ಲಿ ವಿಫಲ ಆಯಿತು. ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದಂತ ಸೌತ್ ಆಫ್ರಿಕಾ ಇನ್ನಿಂಗ್ಸ್ ನ ತುಂಬಾ ಚೆನ್ನಾಗಿ ಬಿಲ್ಡ್ ಮಾಡಕ್ ಸ್ಟಾರ್ಟ್ ಆಗುತ್ತೆ. ಅದ್ಭುತ ಬೌಲಿಂಗ್ ದಾಳಿಯಿಂದ ಟೀಮ್ ಇಂಡಿಯಾ ವಿಕೆಟ್ ತೆಗೆಯುವಲ್ಲಿ ಯಶಸ್ವಿಯಾಗುತ್ತೆ. ಸೌತ್ ಆಫ್ರಿಕಾ ಕ್ಯಾಪ್ಟನ್ ಲೌರಾ ಅವರ ಅದ್ಭುತ ಇನ್ನಿಂಗ್ಸ್ ತಂಡದ ಗೆಲುವಿನ ಆಸೆನ ಜೀವಂತವಾಗಿರಿಸುತ್ತೆ. 100ರ ರನ್ ಗಡಿ ದಾಟಿ ಅದ್ಭುತ ಇನ್ನಿಂಗ್ಸ್ ಬಿಲ್ಡ್ ಮಾಡಿದಂತ ಕ್ಯಾಪ್ಟನ್ 101ಕ್ಕೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಈ ಹಂತಕ್ಕೆ ಸೌತ್ ಆಫ್ರಿಕಾ ಇಂದ ಮೊಮೆಂಟ್ ಜಾರಿ ಟೀಮ್ ಇಂಡಿಯಾ ಕೈಗೆ ಸೇರುತ್ತೆ. ಮೊಮೆಂಟ್ ನ ಎಲ್ಲೂ ಕೈ ಚೆಲ್ದೇನೆ ಟೀಮ್ ಇಂಡಿಯಾ ಎಲ್ಲಾ ವಿಕೆಟ್ ನ ಕಬಳಿಸೋದ್ರಲ್ಲಿ ಯಶಸ್ವಿಯಾಗುತ್ತೆ. ಇಲ್ಲಿ ನಮ್ಮ ಹರ್ಮನ್ ಪ್ರೀತ್ ಕೌರ್ ಕ್ಯಾಪ್ಟನ್ಸಿನ ತುಂಬಾ ಹೊಗಳಲೇಬೇಕು. ಒಂದು ಅದ್ಭುತವಾದ ರೊಟೇಷನ್ ಮತ್ತೆ ಬ್ಯಾಟಿಂಗ್ ಶೈಲಿಯಿಂದ ತಂಡವನ್ನ ಅದ್ಭುತವಾಗಿ ಮುನ್ನಡೆಸಿದ್ದಾರೆ. ಈ ವಿನ್ನಿಂಗ್ ಮೊಮೆಂಟ್ ಗೆ ಪ್ರತಿ ಪ್ಲೇಯರ್ ಕೂಡ ಅಷ್ಟೇ ಎಫರ್ಟ್ ಆಗಿದ್ರೆ ಅಂತ ಹೇಳ್ಬೋದು. ಫೀಲ್ಡಿಂಗ್ ಅಲ್ಲಿ ಕೆಲವೊಂದು ಕ್ಯಾಚಸ್ ಮಿಸ್ ಆದ್ರೂ ಕೂಡ ಅದ್ಭುತವಾದ ಫೀಲ್ಡಿಂಗ್ ನ ಪ್ರತಿಯೊಬ್ಬರು ಮಾಡಿದ್ದಾರೆ. ಟೀಮ್ ಇಂಡಿಯಾ ಫೈನಲ್ ಆಡ್ತಿದೆ ಅಂದ್ರೆ ಫ್ಯಾನ್ಸ್ ಕ್ರೌಡ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಫ್ಯಾನ್ಸ್ ತುಂಬಾನೇ ಸಪೋರ್ಟ್ ಮಾಡಿ ಟೀಮ್ ನ ಚಿಯರ್ ಮಾಡ್ತಾರೆ. ಎಷ್ಟೋ ವರ್ಷದ ಕನಸಾಗಿದ್ದ ವರ್ಲ್ಡ್ ಕಪ್ ಟ್ರೋಫಿ ನಮ್ಮ ಟೀಮ್ ಇಂಡಿಯಾಗೆ 2025ರಲ್ಲಿ ಕೈ ಸೇರಿದೆ. ನಮ್ಮ ರೋಹಿತ್ ಶರ್ಮಾ ಅವರು ಟೀಮ್ ಇಂಡಿಯಾನ ಸಪೋರ್ಟ್ ಮಾಡಕ್ಕೆ ಸ್ಟೇಡಿಯಂಗೆ ಬಂದು ನಮ್ಮ ತಂಡನ ಪ್ರೋತ್ಸಾಹಿಸಿದ್ದಾರೆ. WPL cricket ಇಂದ ಇಂಡಿಯನ್ ವುಮೆನ್ಸ್ ಕ್ರಿಕೆಟ್ ತುಂಬಾ ಗ್ರೋ ಆಗ್ತಿದೆ. ಟೀಮ್ ಇಂಡಿಯಾ ಈಗ ವರ್ಲ್ಡ್ ಕಪ್ ಗೆದ್ದಿರೋದ್ರಿಂದ ಮುಂದೆ ಬರೋ ಪ್ರತಿಭೆಗಳಿಗೆ ಇನ್ನಷ್ಟು ಪ್ರೋತ್ಸಾಹ ಸಿಗೋ ಸಾಧ್ಯತೆಗಳಿದೆ. ನಮ್ಮ ಇಂಡಿಯನ್ ವುಮೆನ್ಸ್ ಕ್ರಿಕೆಟ್ ಟೀಮ್ ಇನ್ನಷ್ಟು ಬೆಳವಣಿಗೆ ಆಗಲಿ, ಒಳ್ಳೊಳ್ಳೆ ಪ್ರತಿಭೆಗಳು ಬೆಳಕಿಗೆ ಬರಲಿ ಅನ್ನೋದು ಫ್ಯಾನ್ಸ್ ನ ಆಶಯ. ಸೌತ್ ಆಫ್ರಿಕಾನ ಬಗ್ಗು ಬಡಿದು ಕಿರೀಟನ ಮುಡಿಗೇರಿಸಿಕೊಂಡಂತ ನಮ್ಮ ಟೀಮ್ ಇಂಡಿಯಾಗೆ ಮತ್ತೊಮ್ಮೆ ಎಲ್ಲಾ ಫ್ಯಾನ್ಸ್ ಮತ್ತೆ ಇಂಡಿಯಾದ ಪರವಾಗಿ ಕಂಗ್ರಾಚುಲೇಷನ್. ಈ ನಮ್ಮ ಟೀಮ್ ಇಂಡಿಯಾದ ಅದ್ಭುತ ಸಾಧನೆ ಒಂದು ರೆಕಾರ್ಡ್ ಆಗಿ ಉಳಿಯುತ್ತೆ. ಇದಾಗಿತ್ತು ಪರಂ ಸ್ಟೋರಿಯ ಒಂದು ಅದ್ಭುತ ರೋಚಕ ಕತೆ. ಈ ನನ್ನ ಪ್ರಯತ್ನ ನಮಗೆ ಇಷ್ಟ ಆಗಿದ್ರೆ ನನ್ನ Param stories ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ವಿಡಿಯೋ ಇಷ್ಟ ಆದ್ರೆ ಆದಷ್ಟು ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ.